ಸೂಪರ್ ಆಗಿದೆ.
ಈ ಒಂದು ನೋಡಿ ಎಲೆ, ಬಾಂಬೆ ಕೆಸು ಅಂತ ಹೇಳ್ತಾರೆ ಇದನ್ನು. ಇದಷ್ಟು ತುರಿಸುವುದಿಲ್ಲ. ಇದರಲ್ಲಿ ಒಂದು ಪಕೋಡ ಮಾಡುವ ಸಂಜೆ ತಿಂಡಿಗೆ, ಸಂಜೆ ಟೀಗೆ.
ನರ ಎಲ್ಲ ತೆಗೆದೆ. ಅದನ್ನೀಗ ಕಟ್ ಮಾಡ್ತೇನೆ. ಚಿಕ್ಕ ಚಿಕ್ಕದು ಕಟ್ ಮಾಡಬೇಕು. ಸಣ್ಣ ಕಟ್ ಮಾಡಿ ಆಯಿತು. ಇದಕ್ಕೆ ಸ್ವಲ್ಪ ನೀರುಳ್ಳಿ ಹಾಕ್ತೇನೆ, ಹಸಿಮೆಣಸು, 1 ಕಪ್ ಅಕ್ಕಿ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು, ಅರಶಿನ,
ಸ್ವಲ್ಪ ತುರಿದ ಬಟಾಟೆ
ಇದು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಹುಳಿ ನೀರು, 1 ಸ್ಪೂನ್ ಕೊತ್ತಂಬರಿ ಹುಡಿ. ಇದೆಲ್ಲ ಕಲಸುವ ಈಗ. ಇದಕ್ಕೆ ನೀರು ಹಾಕಲಿಲ್ಲ ನಾನು. ಬಟಾಟೆಯಲ್ಲಿ ಸಹ ನೀರುಂಟು, ನೀರುಳ್ಳಿಯಲ್ಲಿ ಸಹ ನೀರುಂಟು, ಅದಕ್ಕೋಸ್ಕರ ನೀರು ಹಾಕಲಿಲ್ಲ. ಬೇಕಾದರೆ ಸ್ವಲ್ಪ ಹಾಕ್ಬೋದು. ನಾನು ಒಂಚೂರು ಎಣ್ಣೆ ಹಾಕ್ತೇನೆ, 1 ಚಮಚ. 1 ಚಮಚ ಎಣ್ಣೆ ಹಾಕ್ತೇನೆ. 1 ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೇನೆ. ಅದಕ್ಕೆ ನೀರು ಹಾಕಲಿಲ್ಲ ನಾನು, ಹೀಗೆ ಕಲಸಿದ್ದೇನೆ. ಬಿಸಿ ಬಿಸಿ ಪಕೋಡೆ ರೆಡಿ ಆಯಿತು. ಬಿಸಿ ಬಿಸಿಯಾದ ಕೆಸುವಿನ ಪಕೋಡೆ ರೆಡಿ.